ಎಲ್ಲರಿಗೂ ನಮಸ್ಕಾರ. Welcome to Indu Kannada vlog. ನಾನು ನಿಮ್ಮ ಪ್ರೀತಿಯ ಇಂದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. ಇಲ್ಲಿ ನಾನು ಬಂದುಬಿಟ್ಟು ಮಂಗಳವಾರದ vlog ಮತ್ತು ಬುಧವಾರದ vlog ಎರಡು ದಿನದ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಮಂಗಳವಾರ ನಮ್ಮೂರಲ್ಲಿ ಪ್ರತಿ ಮಂಗಳವಾರ ಸಂತೆ ನಡೆಯುತ್ತೆ. ಅಂದರೆ ಇಲ್ಲೆಲ್ಲ ಮಾರ್ಕೆಟ್ ಅಂತ ಹೇಳಲ್ಲ, ವಾರದಕ್ಕೆ ಒಂದು ದಿವಸ ಇಲ್ಲಿರೋ ಕೆಲವೊಬ್ಬರು ಜನಗಳು ತರಕಾರಿ ಬೆಳೆದಂಥವ್ರು ಮತ್ತು ದಾವಣಗೆರೆಯಿಂದ ಕೆಲವೊಬ್ಬರು ತರಕಾರಿ ಮಾರುವಂಥವ್ರು ತರಕಾರಿಗಳನ್ನ ಇಟ್ಕೊಂಡು ತರಕಾರಿ ಮಾರ್ತಾರೆ. ಅದು ಸಂಜೆ 4 ಗಂಟೆ, 3:30 4 ಗಂಟೆ ಸುಮಾರಿಗೆ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟಾಗಿ 7 ಗಂಟೆ 8 ಗಂಟೆವರೆಗೂ ಒಂದು 7, 7:30 8 ಗಂಟೆವರೆಗೂ ನಡೆಯುತ್ತೆ ಅನಿಸುತ್ತೆ. ನಾವೆಲ್ಲ ಬೇಗನೆ ಹೋಗಿ ಮಾರ್ಕೆಟ್ಗೆ, ನಾವೆಲ್ಲ ಬೇಗನೆ ಸಂತೆಗೆ ಹೋಗಿ ತೊಗೊಂಡು ಬಂದುಬಿಡ್ತೀವಿ. ತುಂಬ ಲೇಟ್ ಮಾಡಲ್ಲ, ಯಾಕಂದರೆ ತುಂಬ ಲೇಟ್ ಮಾಡಿದಷ್ಟು ಜನ ಜಾಸ್ತಿ ಆಗ್ತಾರೆ, ತರಕಾರಿ ಅಷ್ಟೊಂದು ಫ್ರೆಶ್ ಇರಲ್ಲ ಅಂತ. ಇಲ್ಲಿ ನಮ್ಮ ಇದರಲ್ಲೇ ಯಾವಾಗಲೂ ಅವರು ಬೇಗನೆ ಹೋಗಿ ತರಕಾರಿನ 4, 4:30 ಅಷ್ಟೊತ್ತಿಗೆ ಹೋಗಿ ತೊಗೊಂಡು ಬರ್ತಿದ್ರಂತೆ. ಹಂಗಾಗಿ ನಾನು ಕೂಡ 4, 4:30 ಅಷ್ಟೊತ್ತಿಗೆ ಹೋಗ್ಬಿಟ್ಟು ತರಕಾರಿನ ತೊಗೊಂಡು ಬರ್ತೀನಿ. ತರಕಾರಿ ತೊಗೊಂಡು ಬಂದು ನನ್ನ ಮಕ್ಕಳು ಸ್ಕೂಲಿಂದ ಬಂದಿದ್ದರು, ಅವ್ರನ್ನೂ ಕರ್ಕೊಂಬಂದು ಅವ್ರ ಡ್ರೆಸ್ ಚೇಂಜ್ ಮಾಡಿಸಿ ಆಮೇಲೆ ತೆಗೆದ್ರಾತು ಅಂತ ಬ್ಯಾಗ್ ಹಾಗೆ ಇಟ್ಟಿದ್ದೆ. ಅವ್ರ ಡ್ರೆಸ್ ಚೇಂಜ್ ಮಾಡಿಸಿ ಅವ್ರಿಗೆ ತಿನ್ನೋಕ್ಕೆ ಸ್ವಲ್ಪ ಕೊಟ್ಟು ಆಮೇಲೆ ನಾನು ಇಲ್ಲಿ ತರಕಾರಿ ತೆಗಿತಾ ಇದ್ದೀನಿ. ಇವತ್ತು ಅಮ್ಮ ಊರಿಗೆ ಹೋಗಿದ್ದಾರೆ, ಒಂದೆರಡು ಮೂರು ದಿವಸ ಆಗುತ್ತೆ ಅಂತೆ ಬರೋದು. ನಮ್ಮ ನಾದಿನಿಯವರು ಊರಿಗೆ ಹೋಗಿದ್ದಾರೆ, ಅವ್ರ ಹಸ್ಬೆಂಡು ಟ್ರೈನಿಂಗ್ಗೆ ಅಂತಂದು ಹೇಳ್ಬಿಟ್ಟು ಬೆಂಗ್ಳೂರಿಗೆ ಹೋಗಿದ್ದಾರೆ. ಹಂಗಾಗಿ ನಮ್ಮಮ್ಮ 3-4 ದಿವಸ ಹೋಗಿ ಬರ್ತೀನಿ ಅಂತಂದು ಹೇಳ್ಬಿಟ್ಟು ಹೋಗಿದ್ದಾರೆ. ಇಲ್ಲ ಅಂತ ಅಂದಿದ್ರೆ ಅವ್ರ ಸ್ಕೂಲಿಂದ ಮಕ್ಕಳು ಕರ್ಕೊಂಬರ್ತಿದ್ರು. ಇಬ್ಬರು ಜೊತೆಗೆ ಕುತ್ಕೊಂಡು ತರಕಾರಿ ತೆಗೆದು ಕ್ಲೀನ್ ಮಾಡಿ ಎತ್ತಿಟ್ಟು ಆಮೇಲೆ ಅವರಿಗೆ ಓದ್ಕೊಡ್ತಿದ್ದೆ. ಇವತ್ತು ಅವ್ರಿಲ್ಲದೆ ಇರೋದ್ರಿಂದ ನಾನೇ ಎಲ್ಲ ಎತ್ತಿಡ್ತಾ ಇದ್ದೀನಿ. ಒಂದು ವಾರಕ್ಕಾಗೋವಷ್ಟು ತರಕಾರಿ ತೊಗೊಂಬರ್ತೀವಿ, ಎಷ್ಟು ಬೇಕೋ ಅಷ್ಟು, ತೀರಾ ಜಾಸ್ತಿನೂ ತೊಗೊಂಡು ಬರೋದಿಲ್ಲ. ಯಾಕಂದರೆ ಒಂದು ವಾರಕ್ಕೆ ಸರಿಯಾಗಿ ನಮಗೆ ಮೇಂಟೈನ್ ಆಗಬೇಕು. ಮಕ್ಕಳು ಸ್ಕೂಲಿಗೆಲ್ಲ ಹೋಗ್ತಾರಲ್ಲ, ಅವ್ರ ಬಾಕ್ಸಿಗೆ ಅದಕ್ಕೆ ಎಲ್ಲ ಸರಿ ಹೋಗೋಂಗೆ ತೊಗೊಂಡು ಬರ್ತೀವಿ. ಏನು ಸ್ವಲ್ಪ ಟೊಮ್ಯಾಟೊ, ಸೊಪ್ಪು ಈ ಥರದ್ದು ಸ್ವಲ್ಪ ಉಳಿಯೋ ಥರ ಇರ್ತೀವಿ, ಎಮರ್ಜೆನ್ಸಿ ಇರಲಿ ಅಂತಂದು ತೊಗೊಂಡು ಬರ್ತೀವಿ. ನಮ್ಮ ದೊಡ್ಡ ಮಗಳು ಪರವಾಗಿಲ್ಲ, ಅವಳು ಎಲ್ಲ ಹೇಳಿದ ಮಾತೆಲ್ಲ ಕೇಳ್ತಾಳೆ. ಸ್ವಲ್ಪ ಸಣ್ಣ ಪುಟ್ಟದ್ದೆಲ್ಲ ತಂದುಕೊಡು, ಎತ್ತಿಡು, ಇಲ್ಲಿಡು ಅಂತ ಅಂದು ಹೇಳ್ಬಿಟ್ರೆ ಸ್ವಲ್ಪ ಗೊತ್ತಾಗುತ್ತೆ ಎಲ್ಲ, ಹಂಗಾಗೆಲ್ಲ ಮಾಡ್ತಾಳೆ. ಸಣ್ಣವಳು ನೋಡ್ರಿ, ಅವನಿಗೆ ನಮ್ಮ ಪಾಪುಗೆ ತಂದಿರೋ ಕಾರ್ನ ವೇಟ್ ಆಗುತ್ತೆ, ಜಾಸ್ತಿ ವೇಟ್ ಆಗುತ್ತೆ, ಆಡಬೇಡ, ಇದು ಮಾಡಬೇಡ, ಮುರಿದೋಗುತ್ತೆ ಅಂತಂದ್ರೂ ಅವನಿಗೆ ಕೊಡೋದೇ ಇಲ್ಲ, ಅವಳೇ ತಗೊಂಡು ಆಡೋದಕ್ಕೆ ಇದು ಮಾಡ್ತಾಳೆ.
ಹೆಂಗೋ ಅತ್ಲಾಗ ಇವತ್ತೊಂದು ದಿವಸ ಆಡ್ಕೊಳ್ಳಿ ಇದಂತಂದೇಳಿ ಬಿಡ್ತೀವಿ. ಡೈಲಿ ಅವಳು ಆಡ್ತಾಳೆ. 25 kgವರೆಗೂ ವೇಟ್ ತಡೆಯುತ್ತೆ. ಅದೇನಾರ ಸ್ವಲ್ಪ ಪಾರ್ಟು ಮುರಿದೋಗ್ಬಿಡ್ತಪ್ಪ ಅಂತಂದರೆ ಸುಮ್ಮನೆ ಅದು ಏನಕ್ಕೂ ಬರೋದಿಲ್ಲ, ಮೂಲೆ ಕುತ್ಕೊಂಡ್ಬಿಡುತ್ತೆ, ವೇಸ್ಟ್ ಆಗಿಬಿಡುತ್ತೆ ಎಲ್ಲ ಅಂತಂದು ಹೇಳ್ತೈತಿ. ಆದರೂ ಅವಳು ಏನು ಬಿಟ್ಟಿರಲಿಲ್ಲ. ಇಬ್ಬರು ಕುತ್ಕೊಂಡು ಆಡಿದಾಗ ಪಾಪುನೂ ಕುಂದರ್ಸ್ಕೊತಾಳೆ ಒನ್ ಟೈಮು. ಇಬ್ಬರು ಜೊತೆಗೆ ಕುತ್ಕೊಂಡು ಆಡಿದಾಗ ವೇಟ್ ತಡೆಯಲ್ಲ, ಒಬ್ಬೊಬ್ಬರೇ ಕುತ್ಕೊಂಡು ಆಡ್ಬೋದು. 25 kgವರೆಗೂ ವೇಟ್ ಇದೆ, ಚೆನ್ನಾಗಿ ಬರ್ತಿದೆ ಇದು. ಇದನ್ನೆಲ್ಲ ಎತ್ಬಿಟ್ಟು ಅವರು ಏನೋ ಕ್ವಶನ್ಸ್ ಕೇಳ್ತಾಯಿದ್ರು ಸ್ಕೂಲಲ್ಲಿ, ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅಂತಂದೇಳಿ ಕ್ವಶನ್ಸ್ ಕೇಳೋದು, ಜಗಳ ಆಡೋದು, ಅದು ಇಡೋದು ಇದು ಇಡೋದು. ಇವನು ಅವರಿದ್ದಾಗ ಅವನು ಅವ್ರಿಲ್ಲದೆ ಇರುವಾಗ ಸುಮ್ಮನೆ ಇರ್ತಾನೆ, ಅವರಿದ್ದಾಗೆ ಅವನದು ಆಟ ಜಾಸ್ತಿ ಆಗಿರುತ್ತೆ. ಅವ್ರದ್ದು ಕೇಳ್ಕೊತ ಹೇಳ್ಕೊತ ಎಲ್ಲ ನಂದು ತರಕಾರಿನ ಎತ್ತಿಡೋದು ಮುಗಿಸ್ಕೊತ ಇದ್ದೆ. ನಮ್ಮ ಪುನರ್ವಿ ಇದ್ದಾಳಲ್ಲ ನನ್ನ ದೊಡ್ಡ ಮಗಳು, ಅವಳನ್ನ ಮುದ್ದು ಅಂತ ಕರಿತೀನಿ. ಎರಡನೇ ಮಗಳು ಸಮನ್ವಿನ ಗೊಂಬೆ ಅಂತ ಕರಿತಿದ್ದೀನಿ, ಗೊಂಬೆ ಅಂತ ಕರಿತೀವಿ. ನಮ್ಮ ಪಾಪನ್ನ ಮಲ್ಲಿಕಾರ್ಜುನ ಅಂತಲೇ ಕರಿತೀವಿ. ನಮ್ಮಮ್ಮಂಗೆ ತುಂಬ ಆಸೆ, ಅವನು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಗಂಡು ಪಾಪು ಆದರೆ ಮಲ್ಲಿಕಾರ್ಜುನ ಅಂತ ಇಡಬೇಕು. ಮಲ್ಲಿಕಾರ್ಜುನ ಅಂದರೆ ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ. ಹಾಗೆ ನಮ್ಮನ್ನ ಹಸ್ಬೆಂಡ್ ಅವರ ತಂದೆ ಹೆಸರು ಮಲ್ಲಿಕಾರ್ಜುನಪ್ಪ, ಆದ್ದರಿಂದ ಮಲ್ಲಿಕಾರ್ಜುನ ಅಂತಂದು ಹೇಳ್ಬಿಟ್ಟು ಅವನಿಗೆ ಹೆಸರಿಡ್ತಾರೆ, ಅದೇ ಹೆಸರಲ್ಲಿ ನಾವು ಕರಿತೀವಿ. ಇದು ನೆಕ್ಸ್ಟ್ ಡೇ ಬುಧವಾರದ ವಿಡಿಯೋನ ಶೂಟ್ ಮಾಡ್ತಾಯಿದ್ದೀನಿ. ಬುಧವಾರ ಬೆಳಗ್ಗೆ ಅವ್ರನ್ನ ಅವರಿಗೆ ತಿಂಡಿ ಎಲ್ಲ ಮಾಡಿ ತಿನ್ನಿಸಿ, ಸ್ನಾನ ಗೀನ ಅವ್ರನ್ನೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಪಾಪುಗೆ ಅಂತಂದೇಳಿ ಅವನದು ಮಲ್ಟಿನ್ ಪೌಡ್ರಿನ ಸ್ವಲ್ಪ ಇತ್ತು, ಇನ್ನೊಂದು 4-5 ದಿವಸಕ್ಕೆ ಇತ್ತು. ಹಂಗಾಗಿ ಕಾಳುಗಳನ್ನೆಲ್ಲ ರೇಷನಲ್ಲಿ ತರಿಸಿದ್ವಿ. ತರಿಸಿ ಅವನ್ನ ನೀಟಾಗಿ ತೊಳೆದು ಬಿಸಿಲಲ್ಲಿ ಆರಿಸಿ ಅವನ್ನ ಒಂದೊಂದಾಗಿ ಸಪ್ರೇಟು ಹುರಿದು ಎಲ್ಲ ಕಾಳುಗಳ್ನು ಒಂದರಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೆ. ಕಾಳುಗಳು ಎಷ್ಟಿದ್ದಾವೆ ಅಂತಂದು ಸೇರಿನಲ್ಲಿ ಅಳತೆ ಮಾಡಿ ಎಷ್ಟು ಕಾಳಿರ್ತಾವೋ ಅಷ್ಟು ಭಾಗದಷ್ಟು ರಾಗಿನ ಹಾಕ್ಕೋಬೇಕು. ರಾಗಿನ ಅಳತೆ ಮಾಡಿ ಹಾಕ್ಕೊಂಡು ನೆಕ್ಸ್ಟ್ ಅವನ್ನ ತೊಳೆದು ಅವನ್ನ ಬಿಸಿಲಲ್ಲಿ ಒಣಗಿಸಿ ಹಿಟ್ಟು ಮಾಡಿಸಿ ಇಟ್ಕೊತೀವಿ. ಇದು ನನಗೆ ಒಂದು 4-5 ತಿಂಗಳು ಬರುತ್ತೆ. ಅವನು ಜಾಸ್ತಿ ಏನೂ ಊಟ ಮಾಡೋದಿಲ್ಲ. ರೈಸು, ಚಪಾತಿ, ರೊಟ್ಟಿ, ಮುದ್ದೆ ಈ ಥರದ್ದೆಲ್ಲ ಊಟ ಮಾಡಿಸ್ತೀನಿ. ಆದರೂ ಅವನು ನೀಟಾಗಿ ಏನೂ ತಿನ್ನೋದಿಲ್ಲ. ಸ್ವಲ್ಪ ಮಲ್ಟ್ ಥರ ಮಾಡಿ ಇದು ಕುಡಿಸಿದ್ರೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಇದರಲ್ಲಿ ಎಲ್ಲ ಥರದ್ದು ಕಾಳುಗಳ್ನೆಲ್ಲ ಹಾಕ್ಸಿರ್ತೀವಲ್ಲ, ಹೊರ್ಗಡೆಯಿಂದ ನಾನು ಸಿರಲ್ಯಾಕಾಗಲಿ ಏನೂ ಹಾಕಿಲ್ಲ, ಎಲ್ಲದು ಮನೆಯದು ಊಟನೇ ಮಾಡಿಸಿರ್ತೀನಿ. ಎಮರ್ಜೆನ್ಸಿ ಅಂತ ಅಂದ ಟೈಮಲ್ಲಿ ಮಾತ್ರ ಗುಡ್ಡೆ ಬಿಸ್ಕೆಟ್ನ ಹಾಲಲ್ಲಿ ಇದನ್ನ ನೆನೆಸಿ ತಿನ್ನಿಸ್ತೀನಿ. ಇನ್ನೆಲ್ಲ ಮನೆಯದೇ ಊಟ ಮಾಡಿಸೋದು, ಹೊರ್ಗಡೆದು ಅವನಿಗೆ ಏನೂ ತಿನ್ನಿಸೋದಿಲ್ಲ.
ಇಲ್ಲಿ ಕಾಳುಗಳ್ನೆಲ್ಲ ಬಿಸಿಲಲ್ಲಿ ಒಣಹಾಕಿ ಬಂದು ನಾವು ಕೂಡ ಊಟ ಮಾಡಿದ್ವಿ. ನಾವು ಊಟ ಮಾಡಿಬಿಟ್ಟು ಒಂದೆರಡು ಪಾತ್ರೆ ಇದ್ವು, ಪಾತ್ರೆ ತೊಳೆದು ನೆಲ ಒರೆಸಿ ಇದ್ದರೆ ಅವನಿಗೂ ಊಟ ಮಾಡಿಸಿ ಸ್ನಾನ ಮಾಡಿಸಿದ್ರೆ ಇಲ್ಲಿಗೆ ಕೆಲಸ ಮುಗಿಯುತ್ತೆ. ಇನ್ನೇನು ಅವ್ನು ಮಲಗಿಸಾದ್ಮೇಲೆ ಬಟ್ಟೆ ತೊಳೆದು ಬಟ್ಟೆ ತೊಗೊಂಡು ಬಂದು ಬಟ್ಟೆ ಮಡಚಿ ಆಮೇಲೆ ನಾನು ಸ್ನಾನ ಮಾಡಿದ್ರಾಯಿತು ಅಂತಂದು ಒಂದೆರಡು ಪಾತ್ರೆ ಇದ್ವು, ಅವ್ನು ತೊಳಿತಾ ಇದ್ದೆ. ಆಗಿಂದಾಗೆ ಪಾತ್ರೆಗಳನ್ನೆಲ್ಲ ತೊಳೆದು ಇದು ಮಾಡಿ ಶೆಲ್ಪೆಲ್ಲ ಒರೆಸಿ ಎತ್ತಿಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಒನ್ ಟೈಮ್ ಶೆಲ್ಪೆಲ್ಲ ನೀಟಾಗಿ ಒರೆಸ್ತೀವಿ, ಮತ್ತು ನೈಟು ಮಧ್ಯಾಹ್ನ ಹಿಂಗೆಲ್ಲ ಪಾತ್ರೆ ತೊಳೆದವನ್ನ ಹಂಗೆ ದಬಾಕ್ತೀವಿ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಮ್ಮ ಭಾಷೆ ಬೆಂಗಳೂರು ಭಾಷೆ ಅಲ್ಲ, ಇದು ಸ್ವಲ್ಪ ಹಳ್ಳಿ ಭಾಷೆ, ಇದ್ರ ಭಾಷೆ ಮಿಕ್ಸಾಗಿ ಮಾತಾಡ್ತಿರ್ತೀವಿ. ಇದೇನಪ್ಪ ಇವರು ಹೀಗೆಲ್ಲ ಮಾತಾಡ್ತಾರೆ ಅಂತಂದು. ಇಲ್ಲಿ ಹಳ್ಳೀಲಿ ಆಡು ಭಾಷೆ ಅಂತಂದು ಮಾಮೂಲಿಗೆ ಎಲ್ಲರೂ ಮಾತಾಡ್ತಾರಲ್ಲ ಹಾಗೆ ಮಾತಾಡೋದು. ಬೇರೆ ಥರ ಮಾತಾಡಿದ್ರೆ ಇದೇನಪ್ಪ ಇವ್ರು ಈ ಥರ ಸಿಟಿಯವ್ರು ಮಾತಾಡ್ದಂಗೆ ಮಾತಾಡ್ತಾರಲ್ಲ ಅಂತ ಹೇಳ್ತಾರೆ. ಅವನ ರಾಗಿ ತೊಳೆದು ಒಣಹಾಕಿ ಬಂದೆ. ಅಷ್ಟರಲ್ಲಿ ಅವನ್ನ ಇರುವೆ ಹತ್ತುತ್ತೆ ಅಂತಂದು ಹೇಳ್ಬಿಟ್ಟು ಇರುವೆದು ಚಾಪೀಸ್ ಇರುತ್ತೆ ಅಲ್ಲ, ಆ ಚಾಪೀಸ್ನ ಸುತ್ತಲಿಗೂ ಬರೆದು ಅದನ್ನ ಆ ಬೇಷನ್ನ ಟೇಬಲ್ ಮೇಲೆ ಇಟ್ಟು ಒಳಗಡೆ ಪಾತ್ರೆ ತೊಳೆಯೋಣ ಅಂತ ಬಂದೆ. ಅಷ್ಟರಲ್ಲಿ ನನ್ನ ಮಗ ಚೇರ್ ತಗೊಂಡು ಚೇರ್ ಎಳ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ಕಾಳುಗಳನ್ನೆಲ್ಲ ಚೆಲ್ತಾ ಇದ್ದ. ಹೀಗೆ ಏನಾರು ಒಂದು ಕೆಲಸ ಮಾಡಿಸ್ತಾನೇ ಇರ್ತಾನೆ ಅವನು. ಆದರೂ ಏನೋ ಒಂಥರ ಖುಷಿ. ಈಗ ಅವರಿಬ್ಬರು ದೊಡ್ಡವರಾಗಿ ಸ್ಕೂಲಿಗೆ ಹೋದ್ರ, ಈಗ ಇವನೊಬ್ಬನಿದ್ದಾನೆ, ಇವ್ನು ನೋಡ್ಕೊತಾ ಇದ್ದೆ ಹೆಂಗೋ ಟೈಮ್ ಪಾಸ್ ಆಗ್ತೈತೆ. ಅವ್ರು ಎಷ್ಟೇ ಮಾಡಿದರೆ, ಎಷ್ಟೇ ತುಂಟತನ ಮಾಡಿದರೆ ಎಷ್ಟು ಖುಷಿ ಅನಿಸುತ್ತೆ. ಒಂದು ಹೆಜ್ಜೆ ಕಣ್ಣಿಗೆ ಮರೆಯಾದರೆ ಅಯ್ಯೋ ಎಲ್ಲೋದ ಎಲ್ಲೋದ ಅಂತ. ಚಿಕ್ಕ ಮಕ್ಳು ಇರೋ ಮನೇಲಿ ಖುಷಿನೇ ಏನೋ ಒಂಥರ ಖುಷಿ ಅಲ್ವಾ. ನಾನು ನೆಲ ಒರೆಸೋ ಕೋಲನ್ನ ಹೊರ್ಗಡೆ ಹಾಕ್ತೀವಿ ನಾವು. ಅದನ್ನ ತೊಗೊಂಡು ಬರೋ ಅಷ್ಟರಲ್ಲಿ ಚಪ್ಪಲಿ ಬಾಕ್ಸ್ ಮೇಲ್ಗಡೆ ನಾನು ಒಂದು ಬೆಡ್ಶೀಟನ್ನು ಕಟ್ ಮಾಡಿಸಿ ನನ್ನ ಸುತ್ತಲಿಗೂ ಒಂದು ಬ್ಲೌಸ್ ಪೀಸಲ್ಲಿ ಅರಗಿಡಿಸಿ ಹಾಕಿದ್ದೀವಿ ಇಲ್ಲಿ ಉದ್ದಕ್ಕೂ. ಎರಡೆರಡು ಬೇಡ ಅಂತ ಒಂದೇ ಸಿಂಗಲ್ಲಾಗಿ ಅಷ್ಟುದ್ದ ಬರಲ್ವಲ್ಲ, ಆ ಥರದ್ದು ಹಾಕೋಣ ಇವ್ರು ದೊಡ್ಡವರಾಗೋವರೆಗೂ. ಇವ್ರು ದೊಡ್ಡವರಾದ್ಮೇಲೆ ಬೇಕಾದ್ರೆ ಚೇಂಜ್ ಮಾಡಿ ಬೇರೆದು ಹಾಕಿದ್ರಾಯ್ತು. ಅಲ್ಲಿ ಒಂದೆರಡು ಪ್ಲಾಂಟಾರ ಗಿಡಗಳ್ನಾರ, ಇಲ್ಲ ಅಂತಂದರೆ ಒಂದು ಶೋಕೇಶ್ ಒಂದು ಇದರಲ್ಲಿ ಬೌಲ್ ಥರ ಇರುತ್ತಲ್ಲ, ಆ ಬೌಲಲ್ಲಿ ಹೂವು ನೀರು ಹಾಕಿ ಹೂವು ಹಾಕಿ ಇಡ್ತಾರಲ್ಲ, ಆ ಥರ ಇಡಬೇಕು ಅಂತಂದು ಇಷ್ಟ ನನಗೆ. ಬಟ್ ಇವರೆಲ್ಲ ದೊಡ್ಡವರಾಗಲಿ ಅಂತಂದು ಹೇಳ್ಬಿಟ್ಟು ಸುಮ್ಮನಾದೆ. ಈಗ ದೊಡ್ಡವರಾಗೋವರೆಗೂ ಅದನ್ನೇ ಇರಲಿ ಅಂತಂದು. ಆಮೇಲೆ ಅದನ್ನೆಲ್ಲ ಎತ್ತಿಟ್ಟು ಬಂದು ಇವನ್ನ ಮಂಚದ ಮೇಲೆ ಕೂರಿಸಿ ಟಿವಿ ಹಾಕ್ಕೊಟ್ಟು ಟಿವಿ ನೋಡ್ತಾ ಇರ್ತಾನೆ. ಅಷ್ಟರಲ್ಲಿ ನೆಲ ಒರೆಸ್ಕೊಂಬಿಡೋಣ ಅಂತಂದು ಎಲ್ಲ ನೆಲ ಎಲ್ಲ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆನ ಅವರು ಹೋಗೋ ಅಷ್ಟರಲ್ಲಿ ನಾನು ಬೇಗನೆ ಒರೆಸಲ್ಲ, ಯಾಕಂದರೆ ಅವರು ಇದ್ದಾಗ ಒರೆಸಿದ್ರೆ ಮತ್ತೆ ಎಲ್ಲ ಗಲೀಜು ಮಾಡೋದು, ತಿಂದದ್ದೆಲ್ಲ ಬಿಸಾಡೋದು, ಇದು ಮಾಡೋದು, ಊಟ ಮಾಡೋದೆಲ್ಲ ಚೆಲ್ಲೋದು, ಈ ಥರ ಎಲ್ಲ ಆಗ್ತಿರುತ್ತೆ. ಹಾಗಾಗಿ ಬೆಳಗ್ಗೆನೇ ಕಸ ಹೊಡೆದಿರ್ತೀನಿ. ಬಟ್ ಅವ್ರು ಹೋದ್ಮೇಲೆ ನೆಲ ಒರೆಸೋದು, ಅವ್ರು ಹೋಗೋವರೆಗೂ ನೆಲ ಒರೆಸಲ್ಲ. ಇಲ್ಲಿ ರಾಗಿನೆಲ್ಲ ತೊಳೆದಿದ್ನೆಲ್ಲ ಅದನ್ನ ರಾಗಿನ ಒಣ ಹಾಕೋದಕ್ಕೆ ಬಂದೆ. ಇಲ್ಲಿ ಹಳ್ಳಿಲೆಲ್ಲ ಮೇಲ್ಗಡೆ RCC ಖಾಲಿ ಇದ್ದರೆ, ತಾರಸಿ ಖಾಲಿ ಇದ್ದರೆ ಅಲ್ಲಿ ಒಣ ಹಾಕ್ತೀವಿ. ಇಲ್ಲ ಅಂತಂದು ಹೇಳ್ಬಿಟ್ಟು ನಾವು ನಮ್ಮ ಮನೆ ಮೇಲ್ಗಡೆ ಒಂದು ಮನೆ ಕಟ್ಸಿದ್ದೀವಿ. ಅಲ್ಲಿ ಬಾಡಿಗೆ ಇದ್ದಾರೆ, ಅಲ್ಲಿ ಜಾಗ ಇಲ್ಲ ಒಣಹಾಕೋದಕ್ಕೆ. ಹಂಗಾಗಿ ಇಲ್ಲಿ ಕೆಳಗಡೆ ಏನಾದರೂ ಪಾಟ್ ಹಾಕಿದರೆ ಇಲ್ಲಿ ನಮ್ಮ ಮನೆ ಹತ್ರ ತುಂಬ ನಾಯಿಗಳ ಕಾಟ ಭಾಳ ಇದೆ. ಅವು ಬಂದು ಗಲೀಜು ಮಾಡೋಗೋದು ಈ ಥರ ಎಲ್ಲ ಮಾಡ್ತವೆ. ಹಂಗಾಗಿ ಕಾಯ್ತಾ ಕೂರಬೇಕಾಗುತ್ತೆ. ಹಿಂಗೆ ಟ್ರಾಲಿ ಬಿಟ್ಟಿರ್ತಾರಲ್ಲ, ಆ ಟ್ರಾಲಿಲಿ ಪಾಟಾಸಿ ರಾಗಿ ಎಲ್ಲ ಹಾಕಿ ಒಣಹಾಕಿದರೆ ನೀಟಾಗಿ ಒಣಗುತ್ತೆ. ಮಳೆ ಮೋಡ ಆಗಿದ್ದರೆ, ಮಳೆ ಬರೋ ಟೈಮ್ ಇದ್ದರೆ ಅದನ್ನ ಅಷ್ಟೇ ತಗೊಂಡು ಬರೋದು, ಇಲ್ಲ ಅಂತಂದರೆ ಅಲ್ಲೇ ಬಿಡ್ತೀವಿ. ಮಧ್ಯೆ ಮಧ್ಯೆ ಹೋಗಿ ಕೈಯಾಡಿಸಿ ಕೈಯಾಡಿಸಿ ಬರ್ತಿರ್ತೀವಿ. ಆವಾಗ ಅವು ನೀಟಾಗಿ ಚೆನ್ನಾಗಿ ಒಣಗ್ತವೆ. ಹಳ್ಳೀಲಿ ಈ ಥರ ಒಣಗ್ಸೋದಕ್ಕೆ, ಆರಿಸೋದಕ್ಕೆ, ಬಟ್ಟೆ ಒಣಗಾಕೋದಕ್ಕೆ ಈ ಥರದಕ್ಕೇನು ಪ್ರಾಬ್ಲಮ್ ಇರಲ್ಲ. ಬಟ್ ಸಿಟೀಲಿ ಹಂಗಲ್ಲ. ಒಣಗ್ಸೋದಕ್ಕೂ ಒಂದು ಬಟ್ಟೆ ಒಣಗಾಕೋದಕ್ಕೆ ಎಲ್ಲದಕ್ಕೂ ಸ್ವಲ್ಪ ತುಂಬಾ ಪ್ರಾಬ್ಲಮ್ ಆಗ್ತೈತಿ. ಜಾಗ ಸ್ವಲ್ಪ ಇರುತ್ತೆ ಅಲ್ಲ. ಹಾಗಾಗಿ ಇಲ್ಲಿ ಬಟ್ಟೆ ನೆನೆ ಇಟ್ಟಿದ್ನೆಲ್ಲ ನಾನು, ನಮ್ಮ ವಾಷಿಂಗ್ ಮಿಷಿನ್ ಇದೆ. ನಮ್ಮ ಬಟ್ಟೆಗಳನ್ನು, ನಮ್ಮ ಇವು ಮಕ್ಳದ್ದು ಯೂನಿಫಾರಮು, ನಮ್ಮ ಮನೆಯವ್ರ ಬಟ್ಟೆ, ಅಮ್ಮರ ಬಟ್ಟೆ ಅಷ್ಟೇ ಹಾಕೋದು. ಇನ್ನು ಬನಿಯನ್ ಕ್ಲಾತ್ ಟೈಪ್ ಬಟ್ಟೆ ಇರುತ್ತೆ ಅಲ್ಲ, ಅದನ್ನ ಏನು ವಾಷಿಂಗ್ ಮಿಷಿನಿಗೆ ಹಾಕಲ್ಲ. ಪಾಪುನ ಪ್ಯಾಂಟು, ಟೀ ಶರ್ಟು, ಇವರ ಲೆಗ್ಗಿನು, ಟಾಪ್ಗಳು, ಟೀ ಶರ್ಟು, ಇನ್ನರ್ ವೇರ್ಸು ಇವನ್ನೆಲ್ಲ ನಾನು ಕೈಲೇ ತೊಳೆದು ಹಾಕ್ತೀನಿ. ಅವನ್ನೆಲ್ಲ ಸಪ್ರೇಟ್, ಪಾಪುನ ಬೇರೆ ಅಂದರೆ ಅವ್ನು ಟಾಯ್ಲೆಟ್ ಮಾಡ್ದವೆಲ್ಲ ಚೇಂಜ್ ಮಾಡಬೇಕಾಗುತ್ತಲ್ಲ, ಅವನ್ನೆಲ್ಲ ಬೇರೆ ಬೇರೆ ತೊಳೆದ್ಬಿಟ್ಟು ಬೇರೆ ಬೇರೆ ನೆನೆ ಇಟ್ಟಿರ್ತೀನಿ. ಬೇರೆ ಬೇರೆ ತೊಳೆದು ಒಣಗಿಸಿ ಬಂದೆ. ಅವನು ಸ್ವಲ್ಪ ಅವನ್ನ ಸ್ನಾನ ಮಾಡಿಸಿ ಮಲಗಿಸಿದೆ. ಅಷ್ಟೊತ್ತಿಗೆ ಸ್ವಲ್ಪ ಮಲ್ಕೊಳ್ತಾನೆ ಅಂತಂದು ತೂಗ್ತಾಯಿದ್ದೆ. ಅವ್ನು ಮಲ್ಕೊಂಡ್ಮೇಲೆ ಬಂದು ಬಟ್ಟೆ ತೊಗೊಂಡು ಬಂದುಬಿಟ್ಟು ಬಟ್ಟೆನ ಎಲ್ಲ ಮಡಚಿಡ್ತಾ ಇದ್ದೀನಿ. ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ರೆ ಸ್ವಲ್ಪ ಆರಾಮಾಗಿ ರೆಸ್ಟ್ ಸಿಗುತ್ತೆ ಅಂತ ನಾನು ಅಂದ್ಕೊತೀನಿ. ಬಟ್ ಇವಾಗ ನಾನು ಸ್ವಲ್ಪ ಟೈಲರಿಂಗ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದೀನಿ ಅಂತಂದರೆ ನಮ್ಮ ಮನೆಯಲ್ಲೇ ಬಂದುಬಿಟ್ಟು ಹೇಳ್ಕೊಡ್ತಾರೆ. ಅವರು 11:30 ಹಂಗೆ ಬರ್ತಾರೆ. ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸ್ಕೋಬೇಕಲ್ಲ, ಹಂಗಾಗಿ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅಮ್ಮ ಇದ್ದರೆ ಇಷ್ಟೊಂದೇನು ಇದು ಅನಿಸಲ್ಲ. ಅಮ್ಮ ಇವ್ನು ಸ್ನಾನ ಮಾಡಿಸೋದೆಲ್ಲ ಅವರೇ ಮಾಡ್ತಾರೆ ಸ್ವಲ್ಪ. ಇನ್ನು ಉಳ್ದಿದ್ದ ಕೆಲಸಗಳ್ನೆಲ್ಲ ನಾನು ಮಾಡ್ತೀನಿ. ಇವತ್ತು ಅವರಿಲ್ಲೆಲ್ಲ ಊರಿಗೆ ಹೋಗಿದ್ದಾರಲ್ಲ, ಹಂಗಾಗಿ ಒಬ್ಬಳೇ ಆಗೋದ್ರಿಂದ ನಾನು ಮಾಡ್ಕೊತಾ ಇದ್ದೀನಿ. ಬಟ್ಟೆನ ಮಡಚಿ ಸ್ನಾನ ಮಾಡಿದರೆ ಆಯಿತು ನನ್ನ ಕೆಲಸ. ನಾನು ಸ್ನಾನ ಮಾಡಬೇಕಾದ್ರೆ ಬಾತ್ರೂಮೆಲ್ಲ ತೊಳೆದು ಮುಗಿಸ್ಬಿಡ್ತೀನಿ. ಅಷ್ಟರಲ್ಲಿ ನನ್ನ ಮಗ ಎದ್ದೇಳ್ತಾನೆ. ಹಂಗಾಗಿ ಅವ್ನು ಎದ್ದೇಳೋ ಅಷ್ಟರಲ್ಲಿ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು ಅಂತಂದು ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಅಮ್ಮ ಇದ್ದಿದ್ದರೆ ಏನು ಪ್ರಾಬ್ಲಮ್ ಇರಲಿಲ್ಲ, ನಿಧಾನಕ್ಕಿಲ್ಲಿ ಕಾಮಾಗೆ ಮಾಡ್ತಿದ್ದೆ. ಸ್ಲೋ ಮೂಮೆಂಟಲ್ಲಿ ನಾನು ಅಷ್ಟೊಂದು ಸ್ಪೀಡಾಗಿ ಮಾಡೋದಿಲ್ಲ. ಅಮ್ಮ ಇಲ್ವಲ್ಲ, ಹಂಗಾಗಿ ನಾನೇ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೀನಿ.
ಎಲ್ಲ ಕೆಲಸ ಮುಗಿದಿದ್ದೀನಿ, ಈಗ ಮುಗಿಸಿದ್ದೀನಿ. ಈಗ ನಾನು ಬಾತ್ರೂಮ್ ತೊಳೆದು ಸ್ನಾನ ಮಾಡಿ ಬಂದರೆ ಎಲ್ಲ ಕೆಲಸ ಮುಗಿಯುತ್ತೆ. ಇನ್ನೊಂದು ಸಣ್ಣ ಪುಟ್ಟ ಒಳಗಡೆ ಕೆಲಸ ಕ್ಲೀನಿಂಗ್ ಸ್ವಲ್ಪ ಇದೆ, ಅದನ್ನು ಮಾಡೋ ಅಷ್ಟರಲ್ಲಿ ನನ್ನ ಮಗ ಎದ್ದೇಳ್ತಾನೆ. ಹತ್ರನೇ ನಾವು ಮಲಗಿಸೋದು, ಮತ್ತು ಮಧ್ಯೆ ಎಲ್ಲೂ ಮಲಗಿಸೋದಿಲ್ಲ. ಇನ್ಮೇಲಿಂದ ಪೂರ್ತಿ ಎಲ್ಲ ಆಟ ಆಡ್ತಾನೆ. 5 ಓ ಕ್ಲಾಕ್ ಹಾಗೆ ನನ್ನ ಮಕ್ಕಳು ಬರ್ತಾರೆ. ಅಲ್ಲಿವರೆಗೂ ಅವ್ನು ತಿನ್ನಿಸೋದು ಉಣ್ಸೋದು ಅವನದು ಕೆಲಸ ಆಗುತ್ತೆ. ಸಿಗ್ತೀನಿ ಮುಂದಿನ vlog. ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡ್ದೆ ಏನಾದ್ರು ನನ್ನ ವಿಡಿಯೋದಲ್ಲಿನೂ ಹೊಸ್ದಾಗಿ ಸ್ಟಾರ್ಟ್ ಮಾಡೋದ್ರಿಂದ ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಇರುತ್ತೆ. ನಾನು ತುಂಬ ಪ್ರೊಫೆಷ್ನಲ್ ಆಗಿ ಏನು ವಿಡಿಯೋ ಮಾಡಿಲ್ಲ. ನಾನು ಏನು ಮಾಡ್ತಿದ್ದೀನೋ ಅದು ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ತಿಳಿದಿರೋ ಮಟ್ಟಿಗೆ ವಿಡಿಯೋ ಮಾಡ್ಕೊತ ಹೋಗ್ತಿದ್ದೀನಿ. ಏನಾದ್ರು ಸ್ವಲ್ಪ ಚೇಂಜಸ್ ಇದ್ದರೆ ಹೇಳ್ರಿ, ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಖಂಡಿತ ಚೇಂಜಸ್ ಮಾಡ್ಕೊತೀನಿ. ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆಗಿ ನೋಡ್ಕೊಳೋದ್ರಿಂದ ನಾನು ಪ್ರತಿಯೊಂದು ವಿಡಿಯೋಗಳು ಮಾಡೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದರಿಂದ ನೀವು ವಿಡಿಯೋ ನೋಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮಗೂ ಅಯ್ಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ ಅನ್ನೋ ಖುಷಿ ಆಗುತ್ತೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. Thank you.